ನಿಮ್ಮೆಲ್ಲರಿಗೂ ಈ ನಿಮ್ಮ ರಮೇಶನ ಪ್ರೀತಿಯ ಸಿಹಿ ನಮಸ್ಕಾರಗಳು. Association of Civil Engineers, Association of Consulting Civil Engineers, Association, ಈ ಥರ ನಾನು ವಿಡಿಯೋ ಬೈಟ್ ಕೊಡ್ತಾ ಇದ್ದೆ. ನನ್ನ ಹೆಂಡತಿ ನೋಡ್ತಾ ಇದ್ದೆ. Association of Consulting Civil Engineers local chapter Dharwad and SDM College of Engineering and Technology. ಇವ್ರು ಕೇಳಿಸ್ಕೊಳ್ದ, take two again. Association of Civil Engineers and SDM College of Engineering. ನನ್ನ ಹೆಂಡತಿ ಕರೆದ್ರು, ಇದೇ ಥರ ಒಂದು ಒಳ್ಳೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ನೀವು ಓದಿದ್ರಿ, ಇದೇ ಥರ ಒಂದು ಅಸೋಸಿಯೇಷನ್ ಮೆಂಬರ್ ಆಗ್ತೀರಾ ಅಂದ್ಕೊಂಡಿದ್ದೆ. ನೀವು ಕರ್ನಾಟಕ ಚಲನಚಿತ್ರ ಕಲಾವಿದರ ಸಂಘದಲ್ಲಿ ಸೇರಿಕೊಂಡು ಬೇರೆ ಹೆಣ್ಮಕ್ಳ ಜೊತೆ ಡ್ಯಾನ್ಸ್ ಮಾಡ್ಕೊಂಡು ನನಗೆ ಹೊಟ್ಟೆ ಉರಿಸ್ತಾ ಇದ್ದೀರಾ, ಇದು ನ್ಯಾಯನಾ ಅಂತ ಕೇಳಿದ್ರು. ಇದು ನಡೆದಿದ್ದು ಈ ಸಿವಿಕ್ ಸಮಿಟ್ಗೆ ಬೈಟ್ ಕೊಡ್ಬೇಕಾದ್ರೆ. But that is the truth. ನಾನು I was a very serious engineer. ತುಂಬ ಆಸೆ ಇತ್ತು. ನಮ್ಮ ಅಪ್ಪಂದೊಂದು ಫ್ಯಾಕ್ಟ್ರಿ ಇತ್ತು, ಫ್ಯಾಬ್ರಿಕೇಶನ್ ಫ್ಯಾಕ್ಟ್ರಿ. ನಮ್ಮ ಅಣ್ಣ, ನಾನು, ನನ್ನ ತಮ್ಮ ಮೂರು ಜನ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಿದ್ವಿ. ಅದೇ text book, we are saving on text books. ಒಂದು ನಮ್ಮ ಮಕ್ಕಳು ನಮ್ಮ ಫ್ಯಾಕ್ಟ್ರಿಗೆ ಬಂದು ನಾನು ಟಾಟಾ ಬಿರ್ಲಾ ಥರ ಏನೋ ಮಾಡ್ತಾರೆ ನಮ್ಮ ಅಪ್ಪ ಅಂದ್ಕೊಂಡಿದ್ರು. Unfortunately I came into cinema. ನಾನು ಇಂಜಿನಿಯರಿಂಗ್ ಬಿಟ್ಟನೆ ಹೊರತು ಇಂಜಿನಿಯರಿಂಗ್ ನಾನು ಬಿಟ್ಟೇ ಇಲ್ಲ ರೀ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಈ ಇಂಜಿನಿಯರಿಂಗ್ ಸಂಬಂಧಪಟ್ಟ ಜೋಕ್ಸ್ ಆಗ್ತಾನೆ ಇರುತ್ತೆ. ಮೊನ್ನೆ ನಮ್ಮ ಅಮ್ಮಂದು 85th birthday, ಒಂದು ದೇವಸ್ಥಾನದ ಪೂಜೆ ಮಾಡಿದ್ವಿ, ಊಟ ಮಾಡಿದ್ವಿ. ಮನೆಗೆ ಬಂದು ದೊಡ್ಡ ಕ್ರೌಡು, ನಮ್ಮ ಕಸಿನ್ಸು, ನೆವ್ಯೂಸ್ ಎಲ್ಲರೂ ಕೂತಿದ್ದಾರೆ. ಅಲ್ಲಿ ಮತ್ತೆ ಶುರುವಾಯಿತು, ಇವನು ರಮೇಶ ಆಕ್ಟರ್ ಆಗೋ ಬದಲು ಇಂಜಿನಿಯರ್ ಆಗಿ ಇದ್ದಿದ್ರೆ ಏನಾಗ್ತಿತ್ತು ಅಂತ ಬೇಕೊಂಬಿಟ್ಟೆ ಒಬ್ಬ ನಮ್ಮ ನೆವ್ಯೂ ಒಬ್ಬ. ಅದಕ್ಕೆ ಇನ್ನೊಬ್ಬ ಇಂಜಿನಿಯರ್ ಆಗಿರ್ತಿದ್ದ, ಯಾವುದೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದ. ಯಾವ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ಬೋದು? ಅದಕ್ಕೆ ಉತ್ತರಗಳು ಶುರುವಾಯಿತು. ಒಬ್ಬ ಹೇಳ್ತಾನೆ, ಕಂಪನಿ ಹೆಸರು America America travel agency, your visa our headache, Ulta Palta washing machines, Amrita Varshini woollen company, ಒಂದು ಸಲ ನಮ್ಮ ಸ್ವೆಟರ್ ಹಾಕ್ಬಿಟ್ರೆ ನೀವು ಬಿಚ್ಚೋದೇ ಇಲ್ಲ, Chandramukhi Pranasakhi face cream, Rama Shyama Bhama mixer grinder blender in one, ಇದನ್ನ ತಗೊಳ್ಳಿ ಅಥವಾ ಮುಂದ ಡೈವರ್ಸ್ ಆಗ್ತದ. ಈ ತರ they make jokes ನಮ್ಮ ಮನೇಲಿ. ನನಗೆ ಈ engineering background is help me so much, so much, so much. ನಾನು ಲಾಸ್ಟ್ ಟೈಮ್ ಪ್ರವೀಣ್ ಅವ್ರದ್ದು ಟರ್ಬೋ ಸ್ಟೀಲ್ ಮೀಟ್ ಹೋದಾಗ ಅದನ್ನೇ ಹೇಳಿದೆ. ತುಂಬ ಸೀರಿಯಸ್ ಆಗಿ ಹೀರೋಯಿನ್ ಜೊತೆ ನಾನು ಡ್ಯಾನ್ಸ್ ಮಾಡ್ತಾ ಇರ್ತೀನಿ. ಗೊತ್ತಲ್ಲ ನಿಮ್ಗೆ, ಗೊತ್ತಲ್ಲ ಸರ್, ಹೀರೋಯಿನ್ ಜೊತೆ ಡ್ಯಾನ್ಸ್ ಹೆಂಗೆ ಮಾಡ್ತೀವಿ ನಾವು ಅಂತ. ಅವ್ರು ಫೋರ್ ಗ್ರೌಂಡಲ್ಲಿ ಅವ್ರ ಪಾಪ ಸೊಂಟ ಹಿಂಗೆ ಅಲ್ಲಾಡಿಸ್ತಿರ್ತಾರೆ, ನಾವು ಇಲ್ಲಿ ನೋಡ್ತಾ ಕೂರ್ಬೇಕು. ನಮಗೆ ಅವ್ರು ಸೊಂಟ ಅಲ್ಲಾಡಿಸ್ತಾ ಇದ್ರೆ ಅಲ್ಲಿ ನಮ್ಮ ಲಾಸ್ ಆಫ್ ಪೆಂಡುಲಮು ತಲೆ ಹೋಗ್ಬಿಡುತ್ತೆ. The period of oscillation is independent of the amplitude of oscillation as far as amplitude slow ಅಂತ.
ಅಲ್ಲಿ ಮಂದಾರ ಹೂವೆ ಶೂಟಿಂಗ್ ಸರ್. ಮುತ್ತು ಮುತ್ತು ನೀರ ಹನಿಯ, ನಾನು ಶಿವರಾಜ್ಕುಮಾರ್ ಪ್ರೇಮ ಡ್ಯಾನ್ಸ್ ಮಾಡ್ತೀವಿ ನಾವು. ಈ ಫ್ಲೂಯಿಡ್ ಥೆರಪಿ, ಸರ್ಫೇಸ್ ಟೆನ್ಷನ್ನು, ಹೈಡ್ರಾಲಿಕ್ಸು, ಇದ್ರ ಬಗ್ಗೆ ಎಲ್ಲ ತಲೆ ಓಡ್ತಾ ಇರುತ್ತೆ. ಮುಂಬೈ ಎಕ್ಸ್ಪ್ರೆಸ್ ಅಂತ ಒಂದು ಫಿಲ್ಮ್ ಮಾಡ್ತಾ ಇದ್ದೀನಿ. ಮುಂಬೈಯಲ್ಲಿ ಮೇನ್ ಟ್ರಾಫಿಕ್ ಜಂಕ್ಷನ್ ಶೂಟಿಂಗು. ಅಂದರೆ ಒಂದು ಕಾರ್ ಬಂದು ನಾನು ಡಿಕ್ಕಿ ಹೊಡೆದು ನಾನು ಪಲ್ಟಿ ಹೊಡಿಬೇಕು. ನಿಮ್ಗೆ ಗೊತ್ತಲ್ಲ ಸಿನಿಮಾದಲ್ಲಿ ಹೆಂಗೆ ಮಾಡ್ತಾರೆ ಅಂತ. ಒಂದು ಹಾರ್ನಸ್ ಹಾಕ್ಬಿಡ್ತಾರೆ, ಎರಡು ಕಡೆ ವೈರ್ ಇರುತ್ತೆ, ಈ ಹಿಂದೆಯಿಂದ ಇನ್ನೊಂದು ವೈರ್ ಬರುತ್ತೆ. ಸೊ ಈ ಎರಡು ವೈರ್ನ ಒಬ್ಬ ಎಳಿತಾನೆ, ಈ ವೈರ್ ಇದೆಯಲ್ಲ ಹಿಂದೆಯಿಂದ, ಅದನ್ನು ಹಿಂದೆಯಿಂದ ಎಳಿತಾರೆ. So I go for a flip. ನಾವು ಇದು ಬರೆಯಲ್ಲ, ಡೈರೆಕ್ಟರ್ ಎಕ್ಸ್ಪ್ರೆಷನ್ನು, ಆಕ್ಸಿಡೆಂಟು, ಬ್ಲಡ್ಡು, ಇದು ನಮ್ದಲ್ಲ. ಇದ್ರ ಟೆನ್ಸೈಲ್ ಸ್ಟ್ರೆಂತ್ ಏನು, ನಾವು ವೆಯ್ಟ್ ನೀವು ತಡೆಯುತ್ತಾ, ಸೇಫ್ಟಿ ಫ್ಯಾಕ್ಟರ್ ಎಲ್ಲ ಇದೆಯಾ, ನಮ್ಮ ತಲೆ ಇಂಜಿನಿಯರಿಂಗ್ ತಲೆ ಹಾಗೆ ಓಡ್ತಿರುತ್ತೆ. It works everywhere. Paris Paris ಅಂತ ಒಂದು ಫಿಲ್ಮ್ ಶೂಟ್ ಮಾಡ್ತಾ ಇದ್ದೀನಿ ಫ್ರಾನ್ಸಲ್ಲಿ. ಫ್ರಾನ್ಸಲ್ಲಿ ಶೂಟ್ ಮಾಡ್ತಾ ಇದ್ದೀನಿ. ಅಲ್ಲೊಬ್ಬ ಜೂನಿಯರ್ ಆರ್ಟಿಸ್ಟ್ ಸ್ಕ್ವಾಡ್, ನನಗೆ I wanted 200 foreign extras ಅಂತ ಹೇಳ್ತಾರೆ, ಜೂನಿಯರ್ ಆರ್ಟಿಸ್ಟ್. ನಮ್ಮ ಪ್ರೊಡ್ಯೂಸರ್ ಆ ಫಾರಿನ್ ಕೋಆರ್ಡಿನೇಟರ್ನ ಕರೆದು 200 ಜನ ಬೇಕು, ಅವನು ಇಷ್ಟು ಯೂರೋಸ್ ಅಂತ ಹೇಳ್ತೀಯ, ನಿಮಗೆ ಅಷ್ಟೆಲ್ಲ ಯೂರೋಸ್ ಕೊಡೋಕ್ಕಾಗಲ್ಲ ರೀ, ಇಂಡಿಯಾಲ ಅಷ್ಟು ಕೊಡಲ್ಲ, ಏನೋ ನಡೀತಾ ಇದೆ ಅಲ್ಲಿ. ನಾನು ಬಂದೆ, ಹೀಸ್ ಅ ಡೈರೆಕ್ಟರ್ ಅಂದ. ಅವನು ಫ್ರಾನ್ಸ್ ಅವನು, ಹಾಂ ಅಲ್ವೋ ಅಂದ. ಹೀಸ್ ಆಲ್ಸೋ ಇಂಜಿನಿಯರ್ ಅಂದ. ಓ ಇಂಜಿನಿಯರ್ ಅಂದ. I also engineer ಅಂದ. ಆಮೇಲೆ ಅವನು ಏನೋ is trying to tell something in France. ಅದನ್ನ ಹಿಂಗೆ ತೋರಿಸ್ದ ಅವನು ಬಿಲ್ಡಿಂಗ್ ತೋರಿಸ್ಬಿಟ್ಟು, ಎಷ್ಟೋ ನ್ಯಾಷನಲ್ ಡೇಶ್ ಪಾಂಟ್ ಅದೇನೋ ಚೌಕಾಸಿ ಅಂದ. ನನಗೆ ಇವನು ಬೈತಿದ್ದಾನೆ, ಅಲ್ಲಯ್ಯ ಇಂಡಿಯಾ ಅಂತ ಬಂದು ಚೌಕಾಸಿ ಮಾಡ್ತಿದ್ರಲ್ಲ ಅಂತ ಹೇಳ್ತಿದ್ದಾನೆ ಅಂತ ನಾನು ಅನ್ಕೊಂಡೆ. ಆಮೇಲೆ ನೋಡಿದ್ರೆ ಅದು ಅಲ್ಲಿದೆಯಲ್ಲ ಬಿಲ್ಡಿಂಗು, ಅದು ನನಗೆ ಫ್ರೆಂಚ್ ಬರಲ್ಲ, ಅವ್ನು ಹೇಳಿದ್ದೇನೋ ನಾನು ಚೌಕಾಸಿ ನನಗೆ ಕೇಳಿಸ್ತು. ಎಸ್ಕೋಲ್ ಅಂದರೆ ಸ್ಕೂಲ್, ನ್ಯಾಷನಲ್ ಅಂದರೆ ಕಂಟ್ರಿ, ಡಿಪಾಂಟ್ ಅಂದರೆ ಬ್ರಿಡ್ಜಸ್, ಈ ಚೌಕಾಸಿ ಅನ್ನೋದು ಫ್ರಾನ್ಸಲ್ಲಿ ರೋಡ್ಸ್ ಅಂತ. So that was the first engineering college ever. 1747 ಅಲ್ಲಿ ಮೊದಲನೇ ಇಂಜಿನಿಯರಿಂಗ್ ಕಾಲೇಜ್, ಅದು ಸಿವಿಲ್ ಇಂಜಿನಿಯರಿಂಗ್ ಕಾಲೇಜ್ ಫ್ರಾನ್ಸ್ ಅಲ್ಲಿ ಶುರುವಾಯಿತು ಅಂತ ಹೇಳ್ದ. ಏನ್ ಹೆಸರು? ಕರೆಕ್ಟಾಗಿ ಹೇಳಿದಾರೊಬ್ರು. ಹಾ, ಚೌಕಾಸಿ. ಸೊ the point, ಅವನ ಜೊತೆ ಆರ್ಗ್ಯೂ ಮಾಡ್ತಾ ಹೇಳಿದೆ, ಅದು ಓಕೆನಪ್ಪ, ಇಂಜಿನಿಯರಿಂಗ್ ಕಾಲೇಜು ಸ್ಟ್ರಕ್ಚರಲಿ ಒಂದು ಇಂಜಿನಿಯರ್ ಅಂತೆಲ್ಲ ಮಾಡಿದ್ ನೀವಿರ್ಬೋದು 1750 ಅದೆಲ್ಲ ಓಕೆ, ಬಟ್ ಇಂಜಿನಿಯರಿಂಗ್ ಅನ್ನೋದಿಲ್ಲ, ಆ ಇಂಜಿನಿಯರಿಂಗ್ ಮೈಂಡ್ ಅಂತಿದೆಯಲ್ಲ, engineer as a course would have come recently, but engineering mind has lasted forever. ಅದು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಹೇಗೆ ಸಾಧ್ಯ ವಿತೌಟ್ ಅನ್ ಇಂಜಿನಿಯರ್? ಒಂದು ವೀಲ್ ಅಂತ ಕಂಡುಹಿಡಿದ್ನಲ್ಲ, the first greatest invention, that is because of an engineering mind sir. ಇಲ್ಲಾಂದ್ರೆ ನೀವು ಚಕ್ರನೇ ಕಂಡುಹಿಡಿಯಕ್ಕಾಗಲ್ಲ. ಯಾವನೋ ಒಬ್ಬರ ಮೈಂಡು ಇಂಜಿನಿಯರಿಂಗ್ ಮೈಂಡ್ ಇದ್ರಿಂದ ಒಂದು ಚಕ್ರ ಹುಟ್ಟಿತು, ಅಲ್ಲಿಂದಾನೇ ಎಲ್ಲ ಹುಟ್ಟಿತು ಅಲ್ವಾ? ಆರ್ಕಿಮಿಡಿಸ್ ಹೇಳಿದ್ನಲ್ಲ ಆ ಕಾಲದಲ್ಲೇ, give me a lever long enough and a fulcrum, I throw the earth out of its orbit ಅಂತ.
ಒಂದು ಲೀವರ್ ಪವರ್ ಕೊಟ್ಟು ಕರೆಕ್ಟ್ ಫಲ್ಕ್ರಮ್ ಕೊಟ್ರೆ ಇಡೀ ಭೂಮಿಯನ್ನು ಆರ್ಬಿಟ್ ಎದ್ದು ಬಿಸಾಕ್ಬಿಡ್ತೀನಿ ನಾನು. ಅಷ್ಟು ಮಿನಿಮಲ್ ಫೋರ್ಸ್ ಅಲ್ಲಿ ಒಂದು ಅರ್ಥನೇ ನೀವು ಡಿಸ್ಲಾಜ್ ಮಾಡ್ಬೋದು ಅಂತ ಹೊಳಿದ್ ಯಾವುದು? That's purely an engineering mind. ಯಾವನೋ ಫಸ್ಟ್ ಹೊಡೆದಿರುತ್ತೆ, ಒಂದು ಕಲ್ಲು ಎತ್ತಿರ್ತಾನೆ, ಅವನಿಂದ ಆಗಲ್ಲ, ಇಲ್ಲೊಂದು ಕಡ್ಡಿ ಹಾಕಿ ಕೆಳಗಡೆ ಫಲ್ಕ್ರಮ್ ಕೊಟ್ಟು ಹೊಡೆದ್ರೆ 30 kg ಅಲ್ಲ 60 kg, 90 kgs, depending on my distance away from fulcrum I can move it ಅಂದಿರುತ್ತೆ. That is the engineering mind. ಅದು ಶಾಶ್ವತವಾಗಿದ್ದಿದೆ, ಅದು ಇಲ್ಲದೆ ಇರೋ ಕಾಲನೇ ಇಲ್ಲ. ಎವ್ರಿಥಿಂಗ್ that use. ನಾನು ಮೊನ್ನೆ ನೋಡ್ತಿದ್ದಲ್ಲ ಈ ಫಿಲ್ಮ್, ನೆನ್ನೆ ನೋಡಿದ್ರ ನೀವು? ಎಲ್ಲ ನೋಡಿರ್ತೀರ. ಇಂಡೋ ಪಾಕಿಸ್ತಾನ್ ಮ್ಯಾಚ್ ನೋಡಿದ್ರಾ? ಯಾರು ನೋಡಿದ್ರಿ ಕೊನೆವರೆಗೂ? ವಿರಾಟ್ 100 ನೋಡಿದ್ರಾ? ಇಂಡಿಯಾ ಗೆಲ್ತು ನೋಡಿದ್ರಾ? ಅದಲ್ಲ ಪಾಯಿಂಟ್. ಅದರ ಹಿಂದೆ ಒಂದು ಸ್ಟೇಡಿಯಂ ಇದೆ, ಅದನ್ನು ಕಟ್ಟಿದ್ದು ಒಬ್ಬ ಇಂಜಿನಿಯರ್. 1000 ಕೋಟಿ ಸಿನಿಮಾ ನೋಡ್ತಿರಲ್ಲ, ಅದರ ಹಿಂದೆ ಒಂದು ಥಿಯೇಟರ್ ಇದೆ, ಅದರ ಹಿಂದೆ ಒಬ್ಬ ಇಂಜಿನಿಯರ್ ಇದ್ದಾನೆ. ಈ ಮೈಕ್ ಇದೆಯಲ್ಲ, ಅದು ಹೆಂಗ್ ಸಾಧ್ಯ? ಇದು ಆಂಪ್ಲಿಫೈ ಆಗುತ್ತೆ, ಅದರ ಹಿಂದೆ ಒಬ್ಬ ಇಂಜಿನಿಯರ್ ಇದ್ದ. ಈ ಲೈಟ್ ಎಲ್ಲಿಂದ ಬಂತು? That's because of engineer. ಆ AC ಎಲ್ಲಿಂದ ಬಂತು? Another engineer sir. ಆ ಕ್ಲಾಕ್ ಹೆಂಗ್ ಕಾರಣ? That's another engineer sir. We are a great tribe, boys and girls. We make the world run. We engineers, we are the axis on which the globe runs. ನಾನು ನೋಡ್ತಾ ಇದ್ದೀನಿ, ಟಿವಿಯಲ್ಲಿ ನೋಡ್ತಾ ಇದ್ರೆ ಒಂದೊಂದು ಫ್ರೇಮ್ ನೋಡ್ತಿದ್ದಂಗೆ, ಒಂದೊಂದು ಸಿನಿಮಾ ನೋಡ್ತಿದ್ದಂಗೆ, without an engineer nothing can happen ಅನ್ಸುತ್ತೆ. That is the power of engineering. So we know this a great field, there's no doubt about it. London ಅಲ್ಲಿ ಶೂಟ್ ಮಾಡ್ತಾ ಇದ್ರೆ ಅಲ್ಲೊಂದು ಸೂರೇಜ್ ಸಿಸ್ಟಮ್ ಇದೆ, 160 years old, ಇವತ್ತವರೆಗೂ ಫಂಕ್ಷನಿಂಗ್ ಬ್ಯೂಟಿಫುಲಿ ಅಂತ ನೋಡ್ತೀವಿ. ಈ ಕಡೆ ಬರ್ತೀವಿ, ಒಂದು ತಾಜ್ ಮಹಲ್ ನೋಡ್ತೀವಿ, ಸೋ ಮೆನಿ ಇಯರ್ಸ್ ಓಲ್ಡ್. ನೆನ್ನೆ ಹಂಪಿ ಉತ್ಸವಕ್ಕೆ ಹೋಗಿದ್ದೆ, ಅದ್ಭುತವಾದಂಥ structures lasting centuries. And then you hear that one bridge which was constructed 12 years back fell. How is it possible, sir? Where is the mistake? This is what the younger engineers, the students, you must concentrate in. ಏನಾಗ್ತಿದೆ ಇಲ್ಲಿ? ಒಂದು ಬಿಲ್ಡಿಂಗ್ 1000 ವರ್ಷ ಇರುತ್ತೆ, 2000 ವರ್ಷ ಇರುತ್ತೆ, 500 ವರ್ಷ ಇರುತ್ತೆ. ಇನ್ನೊಂದು ಬಿಲ್ಡಿಂಗ್ 12, 13 ವರ್ಷಗಳಲ್ಲಿ ಕೆಳಗೆ ಬೀಳುತ್ತೆ. Why? What's a mistake? ಎಲ್ಲಿ ಎರರ್ ಇರುತ್ತೆ? The first error will be error in calculation. ಆ ಡಿಸೈನಿಂಗ್ ಟೈಮಲ್ಲಿ it's a calculation mistake, that is a professional error. The second error will be, ಯಾವನೊಬ್ಬ ಗಮನಿಸಿರ್ತಾನೆ, ಸರ್ ಪ್ರಾಬ್ಲಮ್ ಆಗ್ತಿದೆ ಸರ್, ಈ ಥರ ಮಾಡಿದ್ರೆ ಬಿದ್ದೋಗಿರುತ್ತೆ ಸರ್ ಅಂತ ಸಿನ್ಸಿಯರ್ ಹೇಳಿರ್ತಾನೆ, ಅದನ್ನ ಕೇಳಿರಲ್ಲ. The second error is a human error. ಆ ವಾರ್ನಿಂಗ್ನ ಇಗ್ನೋರ್ ಮಾಡ್ತೀವಲ್ಲ, that is a worst crime a civil engineer or any engineer can do. When the warning is honest, when the warning is valid, to ignore it is a professional crime. ಮೂರನೇದು ಅದು ಯಾಕಾಗಿರುತ್ತೆ ಅಂದ್ರೆ, they would have cut corners. ಅಂದ್ರೆ ಎಲ್ರಿಗೂ ಗೊತ್ತು ಇದರಿಂದ ಸಮಸ್ಯೆ ಆಗುತ್ತೆ ಅಂತ, ಬಡ್ಜೆಟರಿ ರೀಸನ್ಗೋಸ್ಕರ ಅಥವಾ ಬೇರೆ ಯಾವುದೋ ಪ್ರೆಷರ್ಗೋಸ್ಕರ knowingly you do mistake, which is I mean absolute no. ಅದು So ಈ ಥರ ವಿಷಯಗಳಲ್ಲಿ is what you have to be careful about. You do not build just with designs. You do not build just with budgets. You build with wisdom. You build with wisdom. ನಮ್ಮ ಟರ್ಬೋಸ್ಟೀಲ್ ನಾನು ಹಿಂಗೆ ಮಾಡ್ತಾ ಇರ್ತೀನಿ, ಟರ್ಬೋಸ್ಟೀಲ್ ಲೋಗೋಲೇ ಹೇಳ್ತಾ ಇರ್ತೀವಿ, ಸ್ವಲ್ಪ ಯೋಚನೆ ಮಾಡಿ ಅಂತ. ಅದನ್ನ ದಯವಿಟ್ಟು ಮಾಡಿ, ಸ್ವಲ್ಪ ಯೋಚನೆ ಮಾಡಿ. All civil engineers here, future civil engineers, it's your responsibility. ನಾನು ಸಿನಿಮಾಗೆ ಬಂದಾಗ ಇಂಜಿನಿಯರಿಂಗ್ ಹೆಲ್ಪ್ ಆಗುತ್ತಾ ಅಂತ, ಅಫ್ಕೋರ್ಸ್ it does. ಏನು ಹೇಳ್ಕೊಟ್ರು ಇಂಜಿನಿಯರಿಂಗಲ್ಲಿ? How to do things the safest way possible, how to do things the most efficient way possible, how to do things the most economic way possible ಅಂತಾನೆ. I want to add two more. How to do things the most responsible way possible, how to do things the most ethical way possible. That will be a good civil engineer. You do things safe, economic, efficient, ethical, responsible. That is what is expected of you. ಈ ಐದು ವಿಷಯಗಳನ್ನು ನಾನು ನಮ್ಮ, since my Turbo Steel family is here, I can proudly say ಆ ಐದು ಕ್ವಾಲಿಟಿನೂ ಆ ಪ್ರಾಡಕ್ಟ್ ಅಲ್ಲಿ ನೋಡಿದ್ದೀನಿ ಅಂತ ನಾನು ಹೇಳ್ತೀನಿ. Because this man, the same man, come Shiva sir, please. ನಾವು ಉಡುಪಿಯಲ್ಲಿ ಈ ಥರ ಪ್ರೋಗ್ರಾಮ್ ಹೋದಾಗ ಅವರು, he made a open offer. ಅವ್ರು ಹೇಳಿದ್ರು, ಸರ್, ನಮ್ಮ ಪ್ರಾಡಕ್ಟ್ನ ನೀವು ಯಾವುದೇ ಲ್ಯಾಬ್ಗೆ ಹೋಗಿ ನೀವು ಟೆಸ್ಟ್ ಮಾಡಿ, ನಾವು ಮಾಡ್ತಿದ್ದೀವಲ್ಲ ಕ್ಲೈಮ್, ಏನೇನೋ ಕ್ಲೈಮ್ಸ್ ಮಾಡ್ತಿದ್ದೀವಲ್ಲ ಈ ಪ್ರಾಡಕ್ಟಲ್ಲಿ, ಆ ಕ್ಲೈಮ್ಸ್ ಯಾವುದೋ ಒಂದು ಸ್ಯಾಟಿಸ್ಫೈ ಆಗದೆ ಆದರೂ we will not only return the money for the test, for the whole load ಅಂತ ಹೇಳಿದ್ರು. ಅದಾದ್ಮೇಲೆ ಹೇಳಿದ್ರು, not only this rod sir, any rod anywhere in Karnataka we have supplied any time, you please check, we will stand by the quality ಅಂದ್ರು. That is the ಹೇಳ್ತಿರೋದು ನಾನು. ಆ belief in your product, that quality consciousness. ನಾನು ಗುಣಮಟ್ಟ ಕಣೆಯ, ನಾನು ಗುಣಮಟ್ಟದಲ್ಲಿ ಚೌಕಾಸಿ ಮಾಡೋದು, ಗುಣಮಟ್ಟ, quality above all in everything that you do as an engineer. Because see, if a doctor does, let's say a lawyer does a mistake, at the most a person may go to jail. If a doctor does a mistake, we may lose a life. But if an engineer does a mistake, the whole city may collapse. The whole bridge may fall. And when something like that happens, it is not the bridge which collapses, it is the trust which collapses in our profession. ಹಾಗಾಗಿ ಆ ಟ್ರಸ್ಟ್ ಇದೆಯಲ್ಲ, ಜನ ನಮ್ಮನ್ನು ನಂಬಿದ್ದಾರೆ. ಇದರ ಹಿಂದೆ ಒಬ್ಬ ಇಂಜಿನಿಯರ್ ಇದ್ದಾರೆ ಕಣೋ, ಅವ್ನು ಕಟ್ಟಿದ ನನ್ನ ಬಿಲ್ಡಿಂಗು. ಇದು ವಾಟರ್ ಪ್ರೂಫ್ ಬಿಲ್ಡಿಂಗ್ ಅಂದ್ರೆ ಅದು ವಾಟರ್ ಪ್ರೂಫ್, ಲೀಕ್ ಆಗಲ್ಲ, ಎಂಥ ಮಳೆ ಬಂದರೂ ಲೀಕ್ ಆಗಲ್ಲ ಅಂತ ನಂಬಿ ಜನ ನಮ್ಮನ್ನು ನಂಬಿದ್ದಾರೆ. ನೀವು ಕಟ್ಟುವಂಥ ರೂಫ್, ನೀವು ಕಟ್ಟುವಂಥ ಬ್ರಿಡ್ಜ್, ನೀವು ಕಟ್ಟುವಂಥ ಕನ್ಸ್ಟ್ರಕ್ಷನ್, ಎನಿಥಿಂಗ್, ಅದನ್ನ ಜನ ನಂಬಿ ಕಟ್ತಿದ್ದಾರೆ. ಆ ನಂಬಿಕೆನ ಕಳ್ಕೋಬಾರ್ದು ಅಂದ್ರೆ you must say quality above all. That is the only request to all the future engineers. ನಾನು ಇಂಜಿನಿಯರಿಂಗ್ ಬಿಟ್ಟು ಸಿನಿಮಾಗೆ ಬಂದಾಗ, in the very first interview, I still remember, they asked me, you left engineering, came to cinema. I told a very nice thing. I told them, I said, cinema is my aeroplane, but engineering is my parachute. ಯಾವತ್ತಾರು ಏರೋಪ್ಲೇನ್ ಕ್ರಾಶ್ ಆದರೆ ಬೇರೆ ಆಕ್ಟರ್ಸ್ ಏನು ಮಾಡ್ತಾರೆ ಗೊತ್ತಿಲ್ಲ, ನಾವು ಪ್ಯಾರಾಚೂಟ್ ಸರ್ರ ಅಂತ ಇಳಿದು ಬಿಡ್ತೀವಿ, ನಮ್ಮ ಹತ್ರ ಇಂಜಿನಿಯರಿಂಗ್ ಇದೆ ಅಂತ. ನನಗೆ engineering was a parachute, but for you engineering itself is the plane, sir. You have a fabulous plane which will take you to new lands, to great skies. So have a fantastic trip. Have a fantastic trip. ನೀವು ಕಟ್ಟುವಂಥ ರೋಡು, ನೀವು ಕಟ್ಟುವಂಥ ಬ್ರಿಡ್ಜು, ನೀವು ಕಟ್ಟುವಂಥ whatever temple, mosque, whatever ನೀವು ಕಟ್ಟುವಂಥದ್ದು, it last twice its life time ಅಂತ ಜನ ಹೇಳ್ಬೇಕು. ಯಾಕಂದ್ರೆ you built it right the first time. You built it right the first time. You built everything. You are not building building, sir, you are building a future. ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಮಾಡಿ. ನಾನು ಹೇಳ್ತಿಲ್ಲ ಫ್ಯಾಂಟಾಸ್ಟಿಕ್ ಟ್ರಿಪ್ ಅನ್ನಲ್ಲ, ನಾನು ಹೇಳ್ತಿರೋದು FAN ಅಲ್ಲ, FUN. Have fun while doing it, sir. Enjoy yourself, enjoy the job, enjoy the process, enjoy your entire system. Let it be a happy experience in whatever you do. ಹಾಗಾಗಿ once again to all my fellow engineers, thank you so much. It was wonderful talking to you. Thank you, thank you, thank you.